ಹಾ
ಅವ್ ಹಂಗ ಇರೋಲ್ರಿ, ಕೊಯ್ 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 ಬೆಳ್ತಾನ. ಇನ್ನ ಈ ಮಾಯ್ಕದವ್ರು ಒಮ್ಮೆ ಸುದ್ದ ಹಿಂಗೆ ನೆಟ್ಟಗೆ ಮಾಡಿರ್ತಾನ. ಅವು ಆ ಕಡೆ ಕೊಯ್ ಕೊಯ್ ಅನ್ನೋದು, ಈ ಕಡೆ ನಾವು ಕೊಯ್ ಕೊಯ್ ಅನ್ನೋದು, ನಾವು ಒಟ್ಟು ರೊಕ್ಕ ತೊಗೊಂಡು ಒದರುದು, ಒಟ್ಟು ಪುಕ್ಕಟ ಒದರುದು ಚಲೋ ಅಲ್ಲ.
ಏ ಅವ್ರು ರೊಕ್ಕ ತೊಗೊಂಡವು, ಅವ್ರು ರೊಕ್ಕ ತೊಗೊಂಡವು.
ಅದ್ರ ಮಾಲಕ ರೊಕ್ಕ ತಗೋತಾನ ಕರೆ, ಅವು ತಗೊಲತ್ತೇವನೀಗ.
ಹಾ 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 ಏನತ್ತ?
ಹಂಗ ಒಂದು ಮಾತು ಹೇಳ್ತಾರಿ, ಆದಿಶಕ್ತಿ ಮಾಡತೀವನಪ್ಪ, ಆದಿಶಕ್ತಿ ಮಾಡತೀವ, ಆದಿಶಕ್ತಿ ಮಾಡತೀವ ನೆನಪ, ಕೈಯಾಗ ಹಿಡದ ನಾನು ಡಪ್ಪ, ಕೈಯಾಗ ಹಿಡದ ನಾನು ಡಪ್ಪ, ಏ ನಡೆಯಬೇಕು ಸಂಪ ಗಾಯನ,
ದೇವನಪ್ಪ ಗಾಯನ ನಡೆಯಬೇಕು ಸಂಪ,
ಗಾಯನ ನಡೆಯಬೇಕು ಸಂಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಏ ಆಗಬೇಕು ಗಪ್ಪ, ಸಭಾ ಕೇಳಿ
ಆಗಬೇಕು ಗಪ್ಪ,
ಸಭಾ ಕೇಳಿ ಆಗಬೇಕು ಗಪ್ಪ, ಹಾಲಿಗೆ ಹಾಕಿದಂಗ ಯಪ್ಪ.
ಹಾಲಿಗೆ ಹಾಕಿದಂಗ ಯಪ್ಪ. ಏ ಊರ ಜಗದ ಜಂಪ ಬಾಳಿಗೇರಿ,
ಊರ ಜಗದ ಜಂಪ,
ಬಾಳಿಗೇರಿ ಊರ ಜಗದ ಜಂಪ. ದೇವಿಗೆ ಏರ್ಸಿವ ಗಲೀಪ, ದೇವಿಗೆ ಏರ್ಸಿವ ಗಲೀಪ. ಏನು ಹೇಳತ್ತೀರಿಪ್ಪ ಗಂಡ ಹಾಡೋರು?
ಹಾ, ಏನ್ ಹೇಳ್ತಾರು?
ಯಾವ ನಮ್ಮ ಚಿಕ್ಕ ಸಿಂದಗಿ ಗ್ರಾಮದವರು ಇವತ್ತಿನ ದಿವಸದೊಳಗೆ ಯಾವ ಈ ವೀರೇಶ್ವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದಿಟ್ಟುಕೊಂಡಾರಿಪ್ಪ.
ಹಾ ಹೌದು ಹೌದೌದು.
ಯಾವ ರಾಯಭಾಗ ತಾಲೂಕ ಜಿಲ್ಲಾ ಬೆಳಗಾವಿ ಕಣದಾಳ ಗ್ರಾಮದ ಲಕ್ಷ್ಮಣನ ಕರೆಸ್ಯಾರಿಪ್ಪ.
ಹಾ
ಎದಕ್ಕ?
ಎದಕ್ಕ?
ಅಪ್ಪನ ಬೆಳೆಸಲಾಕ ಹೊತ್ತು ಹೊಂಡುತಕ.
ಹಾ
ಎಲ್ಲ ಅಪ್ಪನದಿಂದ ಸೃಷ್ಟಿಯಾಗೈತಿ.
ಹಾ
ಕೃತ ತ್ರೇತ ದ್ವಾಪರ ಸದ್ದ ನಡೆದೈತಿ ಕಲಿಯುಗ.
ಕಲಿಯುಗ.
ಇದರ ಅಚ್ಚಿ ಕಡೆನೂ ಅಪ್ಪನ ಇದ್ದ, ಅಪ್ಪನದಿಂದ ಸೃಷ್ಟಿಯಾಗೈತಿ ಅನ್ನುವಂಥದ್ದು ಹೇಳೋದಕ್ಕೆ ಕಣದಾಳ ಲಕ್ಷ್ಮಣನ ಕರೆಸ್ಯಾರಿಪ್ಪ.
ಹಾ ಬಂದಾನ.
ಅದೇ ರೀತಿಯಾಗಿ ಸಂಬಾನಕ್ಕಿಂತ ಮೊದಲ ಶಕ್ತಿನ ಇದ್ದಳ, ಶಕ್ತಿದಿಂದ ಸೃಷ್ಟಿಯಾಗೈತಿ.
ಹಾ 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 ಹಾ
ಆಧಾರ ಲೇಖಿ ಕೊಟ್ಟ ಹೇಳೋದಕ್ಕೆ ಯಾರನ್ನ ಕರೆಸ್ಯಾರಿ?
ಯಾರನ್ನ?
ಯಾವ ಬಸವನ ಬಾಗೇವಾಡಿ ತಾಲೂಕು ಜಿಲ್ಲಾ ವಿಜಯಪುರ ಮಸಬಿನಾಳ ಗ್ರಾಮದಿಂದ ನಮ್ಮನಾದ್ರೂ ಕರೆಸ್ಯಾರಿಪ್ಪ.
ಹಾ ಬಂದಾರ.
ನಮ್ಮ ಗಂಡ ಹಾಡೋರು ಎದ್ದ ತಕ್ಷಣ ಒಂದು ಮಾತು ಹೇಳಿದ್ರು.
ಏನತ್ತ?
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತೀನ್ರಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹಾ ಇರ್ತಾನ.
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ.
ಹೌದು.
ಏನ ದೇವ್ರ ಹೇಳಿ ನಡ್ಕೋರಿ, ಅವ್ರಿಗೆ ಸಿಕ್ಕೇ ಸಿಗ್ತಾನೋ ಅಂತ ಹೇಳತ್ಯಾರ.
ಆ ದೇವ್ರ ಹೇಳಿ ದುಡ್ಕೋರಿ.
ದೇವ್ರ ಹೇಳಿ ದುಡ್ಕೊಂಡ್ರಿ ಅಂದ್ರ ದೇವ್ರು ಸಿಗ್ತಾನ, ಸಿಗಂಗಿಲ್ಲ.
ದುಡ್ಕೊಲಿಕ್ಕಂದ್ರೆ ಇಲ್ಲ. ಹಾ
ಹಂಗೈತಿ ಲಕ್ಷ್ಮಣ, ಇದು ಜಲ ಜೀವನನ ಹಂಗೈತಿದ.
ಹೆಂಗ?
ಯಥಾಭಕ್ತಿ ತಥಾ ದೇವ.
ಹಾ
ಹೆಂಗ ದುಡಿಕಿ ಹಂಗ ಪಗಾರ.
ಮತ್ ದುಡ್ದಾಗ ಪಗಾರ.
ಬೆಳತಾನ ಇಲ್ಲಿ ಹಾಡ್ಕಿ ಮಾಡಿದೀವಿ ಅಂದ್ರೆ ಮುಂಜಾನೆ ಹೊತ್ತು ಹೊಂಟ ನಾವು ರೊಕ್ಕ ಕುಡ್ರಿ ಅಂತ ಕೇಳಾಕ ಮಾಲಕರಾದೀವು.
ಹಾ
ಯಾಕ?
ಹಾ ಖರೆ ಐತಿ.
ದುಡಿಕೆ ಆಗೈತಿ. ದುಡಿಕೆ ಮಾಡಿದೀವಿ ಅಂದ್ರೆ ಪಗಾರ ಕೇಳಾಕ ಮಾಲಕರಾದೀವು.
ಮಾಲಕ್ರ
ಹಂಗ ನಿನ್ನ ಪರಮಾತ್ಮ ಕೊಡಬೇಕಾದ್ರೂ ಏನಾಗ್ತತಿಪ್ಪ?
ಒಟ್ಟ ಕಮ್ಮಿ ಮಾಡ್ರಿ.
ಹಾ.
ಅವು ಹಂಗ ಇರೋಲ್ರಿ, ಕೊಯ್ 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 ಬೆಳತಾನ ಇನ್ನ. ಈ ಮಾಯ್ಕಿದವ್ರು ಒಮ್ಮೆ ಸುದ್ದ ಹಿಂಗೆ ನೆಟ್ಟಗೆ ಮಾಡಿರ್ತಾನ. ಅವು ಆ ಕಡೆ ಕೊಯ್ ಕೊಯ್ ಅನ್ನೋದು, ಈ ಕಡೆ ನಾವು ಕೊಯ್ ಕೊಯ್ ಅನ್ನೋದು, ನಾವು ಒಟ್ಟು ರೊಕ್ಕ ತೊಗೊಂಡು ಒದರುದು, ಒಟ್ಟು ಪುಕ್ಕಟ ಒದರುದು, ಚಲೋ ಅಲ್ಲ.
ಏ ಅವ್ರು ರೊಕ್ಕ ತೊಗೊಂಡವು, ಅವ್ರು ರೊಕ್ಕ ತೊಗೊಂಡವು.
ಅದ್ರ ಮಾಲಕ ರೊಕ್ಕ ತಗೋತಾನ ಕರೆ, ಅವು ತಗೊಲತ್ತೇವ ನೀಗ.
ಹಾ ಹಾ ಹಾ.
ಹಂಗ ಒಂದು ಮಾತು ಹೇಳ್ತಾರಿ,
ಏನತ್ತ?
ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಪರಮಾತ್ಮ, ಅಂದ್ರ ಗಂಡ ದೇವ್ರ ದೊಡ್ಡವ.
ಹಾ. ದೊಡ್ಡವ.
ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಅಂತ ಹೇಳಿದಿಪ್ಪ, ಯಾರಿಗೇನು ಕೊಟ್ಟದಿ ನೀನು?
ಹೇಳ್ಯಾನ. ಯಾವಾಗ?
ವರ್ಷಾತ ನೋಡ್ತನ್ರ ನಾನು ಬಿ, ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಇವನು ಒಂದದ ಉತ್ತರ ಕೊಡ್ತಾನ.
ಹಾ ಹಾ ಹಾ.
ಆ ಮೊದಲು ಕುಡಾವಂಗ ಇಲ್ಲ,
ಕೊಡೋನ್ ಮೈ ಮೇಲೆ ಏನಿಲ್ಲ.
ಅವ ಏನು ಕೊಡ್ತಾನಂತ ಹೇಳ್ದಿಲ್ಲ, ಅವನ ಮೈ ಮೇಲೆ ಹಾಕೋಲಾಕ ಒಂದು ಬಟ್ಟ ಅರಿವಿಲ್ಲ.
ಹಾ. ಇಲ್ಲ,
ಸರದ ಕೂತನಂದ್ರ ಏನು ಜಾಗ ಇಲ್ಲ, ಮೈ ಮ್ಯಾಗ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ.
ಅದು ಇಲ್ಲ. ಹಾ ಹಾ
ಬೂದಿ ಬಡ್ಕೊಂಡ ಸುಡ್ಗಾಡದೊಳಗ ತಿರುಗಾಡುವಂತ ಕಣದಾಳ ಪರಮಾತ್ಮ ನನಗೇನು ಕೊಡ್ತೀನಿ?
ಹಾ. ಎದರ್ಲಿ?
ಎದರ್ಲಿ ಎದರ್ಲೆ ಕೊಡ್ತಾನ ಹೇಳ್ತಾನ ಬಂದು.
ಹಾ. ಕೈ ಕೈಯಿಲ್ಲ ಕಾಲಿಲ್ಲ ಮೂಗಿಲ್ಲ ಮಾರಿಲ್ಲ ಅಂತ ಹೇಳ್ತಾನ, ಮತ್ತೆ ಕೊಡೋಣ ಕೊಡ.
ಹೌದು, ಹಾ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಏನೂ ಇಲ್ಲ, ಏನೂ ಇಲ್ಲರೇ ಅಂತ ಹೇಳ್ತಿ, ಮತ್ತ ಮ್ಯಾಲ ಕೊಡ್ತಾನರೇ ಅಂತ ಹೇಳ್ತಿ.
ಹಾ. ಮತ್ತೆ ಹೆಂಗೆ ಕೊಡ್ತಿ? ಹಾ
ಕುಡುದಗದ ನಿನಗಾಗಂಗಿಲ್ಲ, ನಿಂದ ಬರೇ ಬಿಕ್ಕಿ ಬೇಡುದಗದೈತಿ, ದಾನ ಮಾಡೋದಗದ ನಂದೈತಿ.
ಹಾ. ಹಂಗ.
ಈಗ ನೋಡಿಪ್ಪ, ಮನಿ ಹೊರಗೊಬ್ಬ ಜಂಗಮ ಬರ್ತಾನ.
ಹಾ. ಬರ್ತಾನ.
ಜಂಗಮ ಬಂದ ಬಳಕ ಅವ ಬಂದ ತಕ್ಷಣ ನೀಡ್ರಿ ಅಪ್ಪ ಅನ್ನಂಗಿಲ್ಲ ಅವ.
ಹಾ. ಈ ಅಪ್ಪನ ತಲೆ ಏನ್ ಇರಂಗಿಲ್ಲ ಅನ್ನೋದು ಗೊತ್ತೈತೆ ಅವಂಗ.
ಅದಕ್ಕ ನೀಡ್ರಿ ಅಪ್ಪ ಅನ್ನಂಗಿಲ್ಲ ಅವ.
ಏನತ್ತಾನ?
ನೀಡ್ರಿ ಯವ್ವ,
ಹಾ
ಯಾರು ಬಂದ್ರು
ಅವ್ವನ ಬಾಯಿನ ತೆರಿಬೇಕ.
ಹಾ.
ಅವ್ವ ಅಂದಾಗನ ತುತ್ತ ಅನ್ನ ಸಿಗೋದೈತಿ ನಿನಗಲ್ಲ, ಅಂತ ಪರಮಾತ್ಮ ಅಂತ ಪರಮಾತ್ಮಗ ಅನ್ನ ಸಿಕ್ಕೈತಿ.
ಒಂದು ತುತ್ತ ಅನ್ನ. ಹೌದು. ಹಾ
ದೇವ್ರ ದೊಡ್ಡ ಮತ್ತ ಅವಂದು ವಾದ ಐತಿ.
ಹಾ.
ದೇವ್ರ ದೊಡ್ಡ ಮತ್ತ ನೀ ಹೇಳ್ತೀಯಲ್ಲನ, ನಮ್ಮ ಕವಿಗಳು ಏನು ಕೇಳ್ತಾರು?
ಖರೆ ಐತಿ. ಏನ?
ದೈವ ದೇವರಂತ ಬಾಯಿ ಮಾಡ್ತಿ, ಎಲ್ಲಿ ಅದಾನು ನಿನ್ನ ದೇವರ?
ಹಾ. ದೇವ್ರ ದೇವ್ರ ಅಂತ ಹೇಳ್ತಿ, ಎಲ್ಲಿದ ನಾವು?
ಯಾವ ಭಾಡ್ಯನ ಮಗ ಹಡದಾನ ಅವಂಗ ಹೇಳವನ ತಾಯಿ ತಂದೆ ಹೆಸರ?
ಖರೆ ಐತ್ಲ.
ಇದು ನಾ ಕೇಳತ್ತಿಲ್ಲ, ಕವಿ ಕೇಳತ್ತೇನ.
ಕವಿ ವ್ಯವಹಾರ ಐತಿ.
ನಡಿಲ್ರಿ ಬಿಡ್ರಿ, ಕೀಲಿ ಉಚ್ಚಿ ಹೋಗಿ ಸಣ್ಣ.
ನಡಿ.
ದೈವೇ ದೇವರಂತ ಬಾಯಿ ಮಾಡ, ಏ ಎಲ್ಲಿ ಅದಾನೋ ನಿನ್ನ,
ದೇವರ
ಏ ಯಾವ ಭಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯ ತಂದೆ, ಆ ಜನ ಹೆಸರ ಮೋತ್ಯನ ಮೊಮ್ಮಗನ ಹೆಸರಾಗಿಯ.
ಅವನಿಗೆ ಹೆಸರ ಹೆಸರ
ಏ ಯಾವ ಬಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ ಅಜ್ಜನ ಹೆಸರ ಮೂತ್ಯನ ಮೊಮ್ಮಗನ ಹೆಸರ.
ಅವನಿಗೆ ಹೆಸರ ಹೆಸರ ಗೆಯಗ
ದೇವ್ರ ದೇವರಂತ ದೆವ್ವ ಬಡದ ದೇವರ ದೇವರಂತ ದೆವ್ವ ಬಡದ ತೇನೋ ದೆವ್ವ ಹಿಡದ.
ತೇನೋ ಹಿಡದತೇನೋ
ದೇವ್ರ ದೇವ್ರಂತ ದೆವ್ವ ಬಡದತೆ. ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಮ್ಯಾಲ ಜಂತರ ಇದರ.
ಎಷ್ಟ ಅಂತಾರ ತಂತಾರ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ
ಎಷ್ಟ ತಮ್ಮ ಅಂತಾರ
ಇದರ ಜಂತರ ಮ್ಯಾಲ ತಂತ.
ತಂತಾರ.
ಆರು ಶಾಸ್ತ್ರ ಹದಿನೆಂಟ ಪುರಾಣ ಯಾಲ್ ಏ ಕೂಗತಾವ್ರಿ ದೇವರ.
ಹೆಸರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ಕ ಕೂತ ಅತ್ತಾರ ಮನಿಗೆ.
ಏ ದೇವ ಸತ್ತಾರ ವಾದಾರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ
ದೇವರ ಸಿಗಲಾರ್ಕ ಸತ್ತಾರ
ಕೂತ ಅತ್ತಾರ ಮನಿಗೆ.
ವಾದಾರ.
ನಿನ್ನ ದೇವರಿದ್ದಾರ ಎಲ್ಲಿ?
ಅದನ ತೋರಿಸೋ
ನಿನ್ನ ಕಲಿಸಿದ ಗುರುವಿನ ಕರಸುವ.
ಗೆಯಗ
ನಿನ್ನ ದೇವ್ರ ತೋರ್ಸುತನ ಒಪ್ಪು.
ಒಪ್ಪುವುದಿಲ್ಲ ನನ್ನ ಮನಸ್ಸು ನನ್ನ ಮನಸ್ಸು ಮನಸ್ಸು.
ಈ ಪ್ರಶ್ನೆ ತಿಳಿದದೇನೋ ಕನಸುವ.
ಗೆಯಗ
ಸುಳ್ಳ ದೇವರಂತ ಮಳ್ಳ ಹುಡುಗ
ನೀನು.
ಗೊಳ್ಳ ಕುಟ್ಟಿದ್ರ ಯಾರ ಕೇಳವರ ಏ
ಯಾವ ಭಜನ ಮಗ ಹಡದ ಅವನಿಗೆ ಅವರ ತಾಯಿ ತಂದೆಯ ಹೆಸರ, ಅಜ್ಜನ ಹೆಸರ, ಮುತ್ತನ ಹೆಸರ.
ಆ ಮಗನ ಹೆಸರ ಗೇಯಗ.
ಹಾಗೆ ಹಾಗೆ.